ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ದೈವ ಸಂಕಲ್ಪ ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಎಲ್ಲ ಕುಟುಂಬದವ್ರಿಗೂ ಕೂಡ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು ಸಂಚಿಕೆಯಾಗಿದೆ. ಯಾಕಂದರೆ ನೋಡಿ, ವಾಸ್ತು ಅಂತಕ್ಕಂಥದ್ದು, ವಾಸ್ತು ದೋಷ ನಿವಾರಣೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದಾಗಿದೆ. ಯಾಕಂದರೆ ವಾಸ್ತು ಅಂತಕ್ಕಂಥದ್ದು ಇದೆಯಲ್ಲ, ಬಹಳಷ್ಟು ಮುಖ್ಯವಾಗಿರುತ್ತೆ. ಯಾಕಂದರೆ ನಮ್ಮ ದೇಹಕ್ಕೆ ಎಷ್ಟು ನಮಗೆ ಆಹಾರ, ಗಾಳಿ, ನೀರು ಮುಖ್ಯವೋ ಹಾಗೆ ಪ್ರತಿಯೊಂದು ಮನೆಯಲ್ಲೂ ಕೂಡ ವಾಸ್ತು ಅಂತಕ್ಕಂಥದ್ದು ಬಹಳಷ್ಟು ಪ್ರಮುಖವಾಗಿರುವಂಥದ್ದು. ಆದ ಕಾರಣ ನೀವು ಮನೆಯಲ್ಲಿ ಯಾವ ಯಾವ ದಿಕ್ಕಿನಲ್ಲಿ ಯಾವ ಯಾವುದನ್ನು ಇಡೋದ್ರಿಂದ ಸಾಕಷ್ಟು ನಿಮ್ಮ ವಾಸ್ತು ದೋಷವನ್ನು ನಿವಾರಣೆ ಮಾಡಿಕೊಳ್ಳುವಂಥದ್ದು ಯಾವ ಥರ ಅನ್ನೋದು ನಾನು ಹೇಳ್ತೇನೆ. ಯಾಕಂದರೆ ನೋಡಿ, ವಾಸ್ತು ದೋಷ ಅಂತಕ್ಕಂಥದ್ದು ಬಲವಾಗಿ ನಾವು ಮೂಲವಾಗಿ ಈಶಾನ್ಯವನ್ನು ಭಾಗವನ್ನು ತಗೊಳ್ತೇವೆ. ಯಾಕಂದರೆ ವಾಸ್ತುಪುರುಷನ ದೇಹದ ಮೊದಲನೇ ಅಂಗ ತಲೆ ಭಾಗ, ಈ ಈಶಾನ್ಯ ಭಾಗದಲ್ಲಿ ಬರ್ತಕ್ಕಂಥದ್ದು ಬಹಳಷ್ಟು ಇರ್ತಕ್ಕಂಥದ್ರಿಂದ, ಯಾಕಂದರೆ ಆ ದ ಆ ಭಾಗವನ್ನು ಬಹಳ ಮುಖ್ಯವಾಗಿ ಸುರಕ್ಷಿತವಾಗಿ ನಾವು ಸಂಕ್ಷಿಪ್ತವಾಗಿ ಶುದ್ಧವಾಗಿ ಇಟ್ಕೊಳ್ಬೇಕು. ಯಾಕಂದರೆ ಆ ಭಾಗದಲ್ಲಿ ಹರಿತಕ್ಕಂಥ ನೀರಾಗಿರಬೇಕು, ಇಲ್ಲವಾದರೆ ಆ ಜಾಗದಲ್ಲಿ ಸಾಕಷ್ಟು ಆಗ್ತಕ್ಕಂತಹ ಒಂದು ಬೆಡ್ರೂಮ್ ಮಾಡ್ತಕ್ಕಂಥದ್ದು, ಇಲ್ಲ ದೇವರ ಮನೆ ಮಾಡ್ತಕ್ಕಂಥದ್ದು, ಇದು ಬಹಳಷ್ಟು ಮುಖ್ಯವಾಗಿರ್ತದೆ. ಅದಾದ ನಂತರ ದ್ವಾರದ ಬಾಗಿಲನ್ನು ನಿಲ್ಲಿಸುವಂಥದ್ದು. ಯಾಕಂದರೆ ಅದರ ಮುಂದೆ ಚಪ್ಪಲಿಗಳನ್ನೆಲ್ಲ ಬಿಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ವಾಸ್ತು ದೋಷಕ್ಕೆ ಭಾಳಷ್ಟು ತೊಂದರೆಗಳಾಗ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ವಾಸ್ತು ದೋಷ ವಾಸ್ತು ದೋಷ ನಿಮಗೆ ತೊಂದರೆಗಳಾಗ್ತೆ ಅಂತ ಹೇಳಿದರೆ ಮನೇಲಿರ್ತಕ್ಕಂಥದ್ದು ತಂದೆ ತಾಯಿ ಮಕ್ಕಳಿಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ ಅನಾರೋಗ್ಯ ಬಾಧೆಗಳನ್ನು ಕಾಣತಕ್ಕಂಥದ್ದು, ನಾನಾ ಥರ ರೀತಿಯಲ್ಲಿ ತೊಂದರೆಗಳನ್ನು ಆಗ್ತಕ್ಕಂಥದ್ದು, ಮಕ್ಕಳು ಹೇಳಿದ್ದ ಮಾತು ಕೇಳದೇ ಇರುವಂಥದ್ದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗುವಂಥದ್ದು, ಪದೇ ಪದೇ ಅನಾರೋಗ್ಯ ಬಾಧೆಗಳೇ ಅತಿ ಹೆಚ್ಚಾಗಿ ಕಾಡುವಂಥದ್ದಾಗುತ್ತೆ. ಹಾಗೆಯೇ ಆಗ್ನೇಯ ಭಾಗ, ಆಗ್ನೇಯ ದಿಕ್ಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿಟ್ಟಿರ್ಬೋದು, ವಿಶೇಷವಾಗಿ ಅಗ್ನಿ ದಿಕ್ಕಂತ ನಾವು ಕರಿತೇವೆ. ಇಲ್ಲಿ ಪ್ರತಿನಿತ್ಯವೂ ಕೂಡ ಒಂದು ಅಗ್ನಿ ಅಂದರೆ ವಿಶೇಷವಾಗಿರ್ತಕ್ಕಂಥದ್ದು ಯಾವತ್ತೂ ದಿನಗಳೂ ಕೂಡ ಅಲ್ಲಿ ಅಗ್ನಿಯನ್ನು ಉರಿತಕ್ಕಂಥದ್ದು ಆಗ್ತಾ ಇರಬೇಕು. ಆ ಜಾಗದಲ್ಲಿ ನೀವು ಯಾವುದೇ ಥರದ ಬಚ್ಚಲು ಮನೆ ಮಾಡೋದಾಗಿರಲಿ, ಇಲ್ಲವ ಇಲ್ಲವಾದರೆ ಬೇರೆ ಬೇರೆ ರೂಮ್ ಥರ ಮಾಡೋದಾಗಿರಲಿ, ಇಲ್ಲವಾದರೆ ಅಲ್ಲಿ ಹೋಗಿ ಟಾಯ್ಲೆಟ್ ಮಾಡೋದಾಗಿರಲಿ, ಈ ಥರ ಎಲ್ಲ ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಹೋಗಬಾರ್ದು. ಇದೇನಾಗುತ್ತಂದರೆ ಅಗ್ನಿ ಅಂತ ಹೇಳಿದರೆ ವಿಶೇಷವಾಗಿ ಜ್ವಾಲೆ ಆಗೋದ್ರಿಂದ ನಿಮ್ಮ ಮನೆಯಲ್ಲೆಲ್ಲವೂ ಕೂಡ ಅಸಮಾಧಾನ, ಭಿನ್ನಾಭಿಪ್ರಾಯ ಮತ್ತು ಮನಸ್ತಾಪಗಳು ಪದೇ ಪದೇ ಆಗುವಂಥದ್ದು, ಈ ಥರ ಎಲ್ಲ ತೊಂದರೆಗಳನ್ನೋದು ಅಧಿಕವಾಗಿ ಕಾಡ್ತಕ್ಕಂಥದ್ದಾಗುತ್ತೆ. ಆದ ಕಾರಣ ಆ ಭಾಗದಲ್ಲಿ ಯಾವತ್ತೂ ಕೂಡ ನಿತ್ಯವಾಗಿ ಅಗ್ನಿ ಅಂತ ಹೇಳಿದರೆ ಜ್ವಾಲೆ ಆಗಿ ಬೆಂಕಿ ಅಂದರೆ ನಿಮ್ಮ ಅಡುಗೆ ಮನೆಯನ್ನೇ ನೆಲೆಸಿರ್ಬೇಕಾಗತ್ತೆ.
ಹಾಗೆ ನೈಋತ್ಯ ಭಾಗ, ನೈಋತ್ಯ ಭಾಗದಲ್ಲಿ ನೋಡಿ ವಿಶೇಷವಾಗಿ ನಾವು ಕುಬೇರ ದಿಕ್ಕಂತ ಕರಿತೇವೆ. ನೈಋತ್ಯ ಭಾಗದಲ್ಲಿ ಬಹಳಷ್ಟು ನಿಮ್ಮ ಮಾಸ್ಟರ್ ಬೆಡ್ರೂಮ್ ಆಗಿರ್ಬೋದು, ಹಾಗೆ ನಿಮ್ಮ ಹಣಕಾಸು ವಹಿವಾಟು, ಒಡವೆ, ವಸ್ತ್ರ, ಆಡಂಬರ ಇದೆಲ್ಲ ಇಡುವುದರಿಂದ ಸಾಕಷ್ಟು ಅಲ್ಲಿ ನೈಋತ್ಯ ಭಾಗದಲ್ಲಿ ಸಾಕಷ್ಟು ವೃದ್ಧಿದಾಯಕವಾಗಿ ಆಗಿರುತ್ತೆ. ಯಾಕಂದರೆ ನಿತ್ಯವೂ ಕೂಡ ನೀವು ಯಾರೇ ಮನೆ ನಿರ್ಮಾಣ ಮಾಡಿರುವಂಥದ್ದಾಗಿರ್ಬೋದು, ಮನೆ ಕಟ್ಟಡಕ್ಕೆ ಆಗಿರ್ಬೋದು, ನೈಋತ್ಯ ಭಾಗದಲ್ಲೇ ನೀವು ಟ್ಯಾಂಕನ್ನು ನಿಲ್ಲಿಸಬೇಕು. ಯಾಕಂದರೆ ಆ ಟ್ಯಾಂಕ್ ಜಲ ನಿಲ್ಲೋದ್ರಿಂದ, ಹರಿಯೋದ್ರಿಂದ ಸಮೃದ್ಧಿ, ನಿಮ್ಮ ಸಿರಿ ಸಂಪತ್ತು ಅಂತಕ್ಕಂಥದ್ದು ಅತಿ ಹೆಚ್ಚಾಗಿ ಆಗುತ್ತೆ. ಆದ ಕಾರಣ ಆ ಭಾಗದಲ್ಲಿ ಒಡವೆ, ವಸ್ತ್ರ, ಆಡಂಬರಗಳನ್ನು ನಿಲ್ಲಿಸಿರ್ಬೇಕಾಗತ್ತೆ. ಹಾಗೆಯೇ ವಾಯುವ್ಯ ಭಾಗ, ವಾಯುವ್ಯ ಭಾಗ ಅಂತ ಹೇಳಿದ್ರೆ ನಾವು ಮುಖ್ಯವಾಗಿ ತಗೊಳ್ಳೋದು ಅಲ್ಲಿ ಗಾಳಿ, ಬೆಳಕು ಅತಿಯಾಗಿ ಪ್ರವೇಶಿಸಬೇಕು ಅಂತ. ಯಾಕಂದರೆ ನಿಮಗೆ ಮನೆಯವರಿಗೆ ಯಾರೇ ಒಂದು ಫಂಕ್ಷನ್ನು, ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಗೆಸ್ಟ್ಗಳು ಬರ್ತಾ ಇರ್ತಾರೆ. ಯಾಕಂದರೆ ಆ ಭಾಗದಲ್ಲಿ ನೀವು ಒಂದು ರೂಮೋ ಇಲ್ಲ ಟಾಯ್ಲೆಟೋ ಇಲ್ಲವಾದರೆ ಯಾವುದಾದ್ರು ಒಂದು ಇರ್ತಕ್ಕಂತಹ ಕಿಚನ್ ಸಂಬಂಧಪಟ್ಟಂಥ ರೂಮಿನಲ್ಲಿ ಇರುವಂಥ ಸಂಬಂಧಪಟ್ಟಂತಹ ಭಾಗದಲ್ಲಿ ಇಡೋದ್ರಿಂದ ಮಾಡೋದ್ರಿಂದ ಸಾಕಷ್ಟು ನಿಮಗೆ ವೃದ್ಧಿದಾಯಕವಾಗಿ ಆಗ್ತಕ್ಕಂಥದ್ದಾಗುತ್ತೆ. ಆ ಕಾರಣದಿಂದ ವಾಯುವ್ಯ ಭಾಗದಲ್ಲಿ ಅತಿಯಾದ ಗಾಳಿ, ಬೆಳಕು ಅಂತಕ್ಕಂಥದ್ದು ಪ್ರವೇಶ ಆಗಬೇಕು. ಈ ನಾಲ್ಕು ದಿಕ್ಕುಗಳನ್ನು ಇಂತಹ ಒಂದು ಸಣ್ಣ ಸಣ್ಣ ತಪ್ಪುಗಳನ್ನು ನೀವು ಮಾಡದೆ ಪರಿಪೂರ್ಣವಾಗಿ ಆ ಭಾಗದಲ್ಲಿ ನಿಮ್ಮ ಮನೆಯಲ್ಲಿ ಏನೇ ಥರದ ವಾಸ್ತು ಭಾಗದಲ್ಲಿ ದೋಷಗಳಿದ್ದರೆ, ತೊಂದರೆಗಳಿದ್ದರೆ ನೀವು ಆ ಭಾಗದಲ್ಲಿ ಏನು ಮಾಡಿದರೆ ನಾನು ಹೇಳುವಂಥದ್ದು ಈ ಸಣ್ಣ ಸುಲಭ ವಿಧಾನವನ್ನು ಮಾಡಿ ಸಾಕಷ್ಟು ನಿಮಗೆ ವೃದ್ಧಿದಾಯಕವಾಗುತ್ತೆ, ಸಮೃದ್ಧಿದಾಯಕವಾಗುತ್ತೆ. ಮಕ್ಕಳಲ್ಲಿ ವಿವಾಹಗಳಾಗದೇ ಇದ್ದರೆ ಹೆಣ್ಣು ಮಕ್ಕಳಲ್ಲಿ ವಿವಾಹಗಳಾಗ್ತಕ್ಕಂಥದ್ದು, ಅವರ ಒಂದು ಎಜುಕೇಷನಲ್ಲಿ ವೃದ್ಧಿದಾಯಕವಾಗುವಂಥದ್ದು, ಕೆಲಸ ಕಾರ್ಯದಲ್ಲಿ ತೊಂದರೆಗಳಿದ್ದರೆ ಅದರಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಮತ್ತು ಮುಖ್ಯವಾಗಿ ಆರೋಗ್ಯ. ವಾಸ್ತು ಅಂತ ತಗೊಳ್ಳೋದ ತಕ್ಷಣವೇ ಮನೆಗೆ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ಆದ ಕಾರಣ ಈ ಸಣ್ಣ ಸುಲಭ ವಿಧಾನವನ್ನು ತಿಳಿಸಿಕೊಡ್ತೇನೆ. ಆ ಥರ ನೀವು ನಿತ್ಯವೂ ಕೂಡ ಪ್ರತಿ ಒಂದು ಹನ್ನೊಂದು ವಾರ ಇಲ್ಲ ಒಂಬತ್ತು ವಾರ ಈ ಥರ ಮಾಡಿಕೊಂಡು ಬರೋದ್ರಿಂದ ನಿಮಗೇನೇ ಆ ವಾಸ್ತು ದೋಷದಲ್ಲಿ ಸಮಸ್ಯೆಗಳಿದ್ದರೂ ಪರಿಹಾರ ಆಗುತ್ತೆ. ಆದ ಕಾರಣ ಈಗ ಅದನ್ನು ಹೇಗೆ ಮಾಡಬೇಕನ್ನೋ ತಿಳಿಸಿಕೊಡ್ತೇನೆ. ಹಾಂ ನೋಡಿ, ಪರಿಹಾರದ ಮಾರ್ಗಗಳು ಹೇಗೆ ಅಂದರೆ, ವಾಸ್ತುದೋಷನ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂದರೆ, ವಿಶೇಷವಾಗಿ ನವಧಾನ್ಯವನ್ನು ತೆಗೆದುಕೊಳ್ಳಿ. ಯಾಕಂದರೆ ನವಧಾನ್ಯ ಅಂತಕ್ಕಂಥದ್ದು ಬಹಳಷ್ಟು ವಾಸ್ತುದೋಷಕ್ಕೆ ಪ್ರಮುಖವಾಗಿರುವಂಥದ್ದು. ಹಾಗೆ ಅದರಲ್ಲಿ ಪಚ್ಚೆ ಕರ್ಪೂರ ಮತ್ತು ಬಿಳಿ ಸಾಸಿವೆ, ಹಾಗೆ ಕೆಂಪು ಗುಲಗಂಜಿ, ಲಕ್ಷ್ಮಿಗೆ ಪ್ರಿಯವಾಗಿರತಕ್ಕಂಥದ್ದು ಕೆಂಪು ಗುಲಗಂಜಿ, ಇದನ್ನು ಒಂದು ಬಿಳಿ ವಸ್ತ್ರ ಬಿಳಿ ವಸ್ತ್ರವನ್ನು ಅರಿಶಿಣದ ವಸ್ತ್ರವನ್ನು ಮಾಡಿಕೊಂಡು ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿ ಕಟ್ಟಿ ಅದನ್ನು ಪೂರ್ಣವಾಗಿ ಎಲ್ಲಿ ನಿಮ್ಮ ಯಾವ ದಿಕ್ಕಿನಲ್ಲಿ ವಾಸ್ತು ದೋಷಗಳಂತಕ್ಕಂಥದ್ದು ಇದೆ ಅನ್ನೋದಾದ ಮೇಲೆ ಅದನ್ನು ಪೂರ್ಣವಾಗಿ ಅದನ್ನು ಕಟ್ಟಿಡಬೇಕಾಗುತ್ತೆ.
ಹೀಗೆ ಇಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂತಹ ದಟ್ಟ ದೀನ ದಾರಿದ್ರ್ಯಗಳೆಲ್ಲವೂ ಕೂಡ ದೂರ ಆಗುತ್ತೆ. ಮನೆಯಲ್ಲಿ ಆಗ್ತಕ್ಕಂತಹ vastu dosha ಅಂತಕ್ಕಂಥದ್ದು ನಿವಾರಣೆ ಆಗಿ ಹೋಗುತ್ತೆ. ಇದನ್ನು ಪ್ರತಿ ಒಂಬತ್ತು ವಾರ ಇಲ್ಲವಾದರೆ ಹನ್ನೊಂದು ವಾರ ಇದನ್ನು ಮಾಡ್ತಾ ಬರಬೇಕಾಗತ್ತೆ. ಒಂದು ವಾರದಿಂದ ಇಟ್ಟಿದ್ದಂತನ್ನು ಇನ್ನೊಂದು ವಾರನ ತೆಗೆದುಬಿಟ್ಟು ಅದನ್ನು ಹೋಗಿ ಬಿಳಿ ಎಕ್ಕದ ಗಿಡದ ಹತ್ರ ಆಗಿರ್ಬೋದು, ಇಲ್ಲವ ಅಂದರೆ ವೃಕ್ಷದ ಮರ, ಅರಳಿ ಮರ ಆಗಿರ್ಬೋದು, ಆ ಭಾಗದಲ್ಲಿ ಅದನ್ನು ಇಟ್ಟು ಬಿಡಬೇಕಾಗುತ್ತೆ. ಆದ ಕಾರಣ ಅದು ಇಡೋದ್ರಿಂದ ಪ್ರತಿ ನಿಮಗಿರ್ತಕ್ಕಂಥದ್ದು ಏನೇ ಸಮಸ್ಯೆಗಳಿದ್ರೂ ಕೂಡ ವಾಸ್ತುದೋಷದಿಂದ ಪರಿಹಾರವಾಗಿ ನಿತ್ಯವೂ ಕೂಡ ಸಿರಿ ಸಂಪತ್ತು ಎಲ್ಲವೂ ಕೂಡ ನಿಮ್ಮ ಪಾಲಾಗುತ್ತೆ. ಹಾಗೆ ಹುಣ್ಣಿಮೆ, ಗ್ರಹಣ ಇಂಥ ಸಂದರ್ಭದಲ್ಲೆಲ್ಲವೂ ಕೂಡ ನೀವು ಪುನರಾವರ್ತನೆಗಳನ್ನು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಪುನರಾವರ್ತನೆ ಮಾಡೋದ್ರಿಂದ ಇನ್ನಷ್ಟು ದೋಷಗಳು, ಯಾವುದೇ ತೊಂದರೆಗಳು ನಿಮ್ಮಲ್ಲಿ ನಿಮ್ಮ ಪಾಲಿಗೆ ಬರಲಿಕ್ಕಿಲ್ಲ. ಆದ ಕಾರಣ ನೀವು ಆ ಒಂದು ದಿನಗಳಲ್ಲೂ ಕೂಡ ಇದನ್ನು ವಾಸ್ತುದೋಷವನ್ನು ಈ ಥರ ನಿಯಮಗಳನ್ನು ನಿಮ್ಮ ಕೈಯಾಲೇ ನೀವು ನೀವೇ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ವೃದ್ಧಿದಾಯಕವಾಗಿ ನಿಮ್ಮಂತೆ ಆಗುವಂಥದ್ದಾಗುತ್ತೆ. ಹಾಗೆ namma nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಹತ್ತು ಹಲವಾರು ಜನರಿಗೆ ಶೇರ್ ಮಾಡಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದದ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.